ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಮಕರಸಂಕ್ರಾಂತಿ ಫಲಗಳ ಆಧಾರಿತವಾಗಿ ಮೀನರಾಶಿಯವರ ವರ್ಷ ಭವಿಷ್ಯವನ್ನು ನೋಡೋದಾದರೆ, ಎರಡು ಸಾವಿರದ ಇಪ್ಪತ್ತೈದರ ವರ್ಷ ನಿಮಗೆ ಲಾಭದಾಯಕವಾಗಿ ಪ್ರಾರಂಭ ಆಗ್ತಾ ಇಲ್ಲ. ಪ್ರಾರಂಭದಲ್ಲಿ ನಿಮಗೆ ಹಣದ ನಷ್ಟ ಹೆಚ್ಚು ತೋರಿಸ್ತಾ ಇದೆ. ವ್ಯಯಸ್ಥಾನದಲ್ಲಿ ಶನಿ ಇರುವುದರಿಂದಾಗಿ ಬಹಳಷ್ಟು ನಿಮಗೆ ಖರ್ಚು ವೆಚ್ಚಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅನಿರೀಕ್ಷಿತವಾಗಿ ಬರ್ತಾನೆ ಇರ್ತವೆ. ಎಷ್ಟು ಆದಾಯ ಗಳಿಸಿದ್ರೂ ಸಹ ಸಾಕಾಗಲ್ಲ ಅನ್ನುವಂಥ ಪರಿಸ್ಥಿತಿಯನ್ನು ತಂದೊಡ್ಡುತ್ತೆ ಇದು. ಹಣಕಾಸಿನ ಲೇವಾದೇವಿ ಆಗಲಿ, ಆಸ್ತಿ ಕೊಂಡುಕೊಳ್ಳೋದಾಗಲಿ, ಅಥವಾ ಷೇರು ಮಾರುಕಟ್ಟೆ ಈ ರೀತಿಯಲ್ಲಿ ಏನಾದರೂ ಹೂಡಿಕೆ ನೀವು ಮಾಡ್ತೀರಾ ಅಂತ ಆದರೆ ಅದರ ಬಗ್ಗೆ ಸ್ವಲ್ಪ ನೀವು ಎಚ್ಚರಿಕೆಯಿಂದಲೇ ನೀವು ಇರಬೇಕಾಗುತ್ತೆ. ಜನವರಿ ತಿಂಗಳು ಪೂರ್ತಿ ನಿಮಗೆ ಸಂಸಾರದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತವೆ, ನೆಮ್ಮದಿ ಇರೋದಿಲ್ಲ. ಚಿಕ್ಕ ಚಿಕ್ಕ ಮಾತಿಗೆ ಎಲ್ಲರೂ ಸಿಟ್ಟು ಮಾಡ್ಕೊಳ್ಳೋದು, ಏನೇನೋ ಜಗಳಗಳನ್ನು ಆಡ್ಕೊಳ್ಳೋದು, ಮನಸ್ತಾಪ ಮಾಡ್ಕೊಳ್ಳೋದು ಈ ರೀತಿಯಲ್ಲೇ ಆಗ್ತಾ ಇರುತ್ತೆ. ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ನೀವು ಮಾತುಗಳನ್ನು ಆಡಬೇಕು. ಸ್ವಲ್ಪ ಚುಚ್ಚುವ ಹಾಗೆ, ಟ್ರಿಗರ್ ಆಗುವ ಹಾಗೆ ಯಾವುದೇ ಮಾತನ್ನು ಮನೆಯ ಸದಸ್ಯರ ಜೊತೆಗೆ ಆಡಬಾರ್ದು. ದಂಪತಿಗಳೇ ಆಗ್ಬೋದು, ಮನೆಯಲ್ಲಿರ್ತಕ್ಕಂಥ ಹಿರಿಯರೇ ಆಗ್ಬೋದು, ನಿಮ್ಮ ಮಕ್ಕಳೇ ಆಗ್ಬೋದು, ಸ್ವಲ್ಪ ಎಚ್ಚರಿಕೆಯಿಂದ ಮಾತುಕತೆಗಳನ್ನು ನಡೆಸಿದರೆ ನೀವು ಸಂಸಾರದಲ್ಲಿ ನೆಮ್ಮದಿ ಚೆನ್ನಾಗಿರುತ್ತೆ. ಇನ್ನು ನಿಮ್ಮ ಮಕ್ಕಳು ಅಭಿ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಹೊಂದ್ತಾರೆ. ಓದಿನಲ್ಲಾಗಲಿ, ಅವ್ರು ಮಾಡ್ತಕ್ಕಂಥ ವ್ಯವಹಾರಗಳಲ್ಲಾಗಲಿ, ದೊಡ್ಡವರಾಗಿದ್ದರೆ ಮದುವೆ ಮುಂಜಿ ಕಾರ್ಯಗಳಲ್ಲಾಗಲಿ, ಯಾವುದರಲ್ಲೂ ಸಹ ನಿಮಗೆ ಅಭಿವೃದ್ಧಿಯನ್ನು ಅವರು ತೋರಿಸ್ತಾ ಬರ್ತಾರೆ. ಅವ್ರ ಬಗ್ಗೆ ನಿಮಗೆ ಚಿಂತೆ ಬೇಡ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರ ಇರಲಿ, ಹಣಕಾಸಿನ ಬಗ್ಗೆ ತುಂಬಾ ಎಚ್ಚರ ಇರಲಿ. ಹದಿಹರೆಯದ ಮಕ್ಕಳೇನಾದರೂ ನಿಮಗೆ ಇದ್ದರೆ ಅವ್ರ ಬಗ್ಗೆ ಸ್ವಲ್ಪ ನಿಗಾ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಅವರ ಕಾರ್ಯಚಟುವಟಿಕೆಗಳ ಬಗ್ಗೆ ಸ್ವಲ್ಪ ನಿಗಾ ಇಟ್ಕೊಂಡು ಗಮನಿಸ್ತಾ ಇರೋದ್ರಿಂದ ಜನವರಿ ತಿಂಗಳಲ್ಲಿ ನಿಮಗೆ ಯಾವುದೇ ತೊಂದರೆ ಆಗದ ಹಾಗೆ ಜನವರಿ ತಿಂಗಳು ಕಳೆಯುತ್ತೆ. ಫೆಬ್ರವರಿ ತಿಂಗಳಲ್ಲಿ ನೋಡೋದಾದರೆ ಸ್ವಲ್ಪ ಆರೋಗ್ಯದ ಕಡೆಗೆ ಎಚ್ಚರ. ಆರೋಗ್ಯ ಹಾಳಾಗತಕ್ಕಂತಹ ಸಂದರ್ಭಗಳು ಬರ್ಬೋದು. ಆಹಾರ ಪಾನೀಯಗಳ ಸೇವನೆಯನ್ನು ತುಂಬ ಎಚ್ಚರಿಕೆಯಿಂದ ನೀವು ಗಮನಿಸಬೇಕಾಗುತ್ತೆ. ಅದನ್ನು ನೋಡಿಕೊಂಡಿದ್ರೆ ಮಾತ್ರ ಆರೋಗ್ಯ ನಿಮಗೆ ಸುಸ್ಥಿರವಾಗಿ ಇರುತ್ತೆ. ಇನ್ನು ಪಾಲುದಾರಿಕೆಯ ವ್ಯವಹಾರದಲ್ಲಿ ನೀವಿದ್ದೀರಾ, ಜೊತೆಯಲ್ಲಿ ಪಾರ್ಟ್ನರ್ಶಿಪ್ ಇದೆ ಅನ್ನೋದಾದರೆ ಅದರ ಬಗ್ಗೆ ಬಹಳ ಗಮನವನ್ನು ಈ ತಿಂಗಳಲ್ಲಿ ನೀವು ಎಚ್ಚರಿಕೆ ವಹಿಸಲೇಬೇಕು. ಮೋಸ ಆಗುವ ಚಾನ್ಸಸ್ ಇರುತ್ತೆ, ಎಚ್ಚರ. ಎದುರುಗಡೆ ಚೆನ್ನಾಗಿರ್ತಾರೆ, ಹಿಂದಿನಿಂದ ನಿಮ್ಮ ಎಲ್ಲ ಇದನ್ನು ಕಸ್ಕೊಳ್ಳುವಂಥದ್ದು ಅಥವಾ ಪಾಲುದಾರಿಕೆಯಲ್ಲಿ ನಿಮಗೆ ನಷ್ಟ ಮಾಡ್ತಕ್ಕಂಥದ್ದು, ಈ ರೀತಿಯಲ್ಲಿ ಕುಟಿಲ ತಂತ್ರಗಳೆಲ್ಲ ನಿಮ್ಮ ಮೇಲೆ ಪ್ರಯೋಗ ಆಗುತ್ತೆ. ಬಹಳ ಎಚ್ಚರ ಇರಬೇಕು. ನೀವು ಎಲ್ಲದನ್ನು ಕಳ್ಕೊಳ್ತಕ್ಕಂತಹ ಪರಿಸ್ಥಿತಿಯನ್ನು ತಂದೊಡ್ಡುವಂಥ ಸಂದರ್ಭಗಳಿರುತ್ತೆ ನೀವು ಎಚ್ಚರ ತಪ್ಪಿದ್ರೆ. ಇದ್ರ ಬಗ್ಗೆ ಮಾತ್ರ ತುಂಬಾ ನೀವು ಎಚ್ಚರಿಕೆ ಇರಬೇಕು. ಸಂಸಾರದಲ್ಲಿ ಕಲಹಗಳು ಆಗಾಗ ನಡೆದ್ರೂ ಸಹ ಅಂತಹ ದೊಡ್ಡ ಪರಿಸ್ಥಿತಿಯಲ್ಲಿ ಏನು ದೊಡ್ಡ ಮಟ್ಟದಲ್ಲಿ ಏನೂ ಆಗೋದಿಲ್ಲ. ಸ್ವಲ್ಪ ಸಮಾಧಾನ ಎಲ್ಲರೂ ಉಳಿಸ್ಕೊಂಡು ಹೊಂದಾಣಿಕೆಯಿಂದ ಇರ್ತೀರಿ ನೀವು ಅಂತಾದರೆ ಅಲ್ಲಿ ಯಾವುದೇ ಥರದ ಸಾಂಸಾರಿಕವಾಗಿ ತೊಂದರೆಗಳು ಬರೋದಿಲ್ಲ. ಸ್ಥಾನ ಪಲ್ಲಟ ಆಗುತ್ತೆ, ನಿಮಗೆ ಸ್ಥಾನವನ್ನು ಕಳ್ಕೊಳ್ತಕ್ಕಂಥ ಸಂದರ್ಭಗಳು ಬರ್ಬೋದು, ಎಚ್ಚರ. ಸಮಾಜದಲ್ಲಿ ಹೆಚ್ಚಿನ ಗೌರವ, ಸ್ಥಾನ, ಮಾನ, ಮರ್ಯಾದೆಗಳು ಇತ್ಯಾದಿ ನಿಮಗೆ ಒದಗಬೇಕು ಅಂತಂದರೆ ಅದೇ ರೀತಿಯಲ್ಲಿ ನಿಮ್ಮ ನಡವಳಿಕೆಯೂ ಸಹ ನೀವು ರೂಢಿಸಿಕೊಳ್ಳೇಬೇಕಾಗುತ್ತೆ. ಇನ್ನು ಮಾರ್ಚ್ ತಿಂಗಳಿನ ಭವಿಷ್ಯವನ್ನು ನೋಡೋದಾದರೆ ನಿಮಗೆ ಹಣದ ಹರಿವು ಈ ತಿಂಗಳಲ್ಲಿ ಹೆಚ್ಚಾಗುತ್ತೆ. ನೀವು ನಿರೀಕ್ಷೆ ಮಾಡಿದ್ಕಿಂತ ಹೆಚ್ಚು ಹಣ ಬರುತ್ತೆ. ಆದರೆ ಅಷ್ಟೇ ರೀತಿಯಲ್ಲಿ ನಿಮಗೆ ಹಣ ಖರ್ಚು ಸಹ ಬರುತ್ತೆ. ಉದ್ಯೋಗದಲ್ಲಿ ಹೆಚ್ಚು ಬಡ್ತಿಯನ್ನು ನಿರೀಕ್ಷೆ ಮಾಡ್ತೀರಿ ಅಂದರೆ ಅದಕ್ಕೆ ಸರಿಯಾಗಿ ನೀವು ಎಕ್ಸ್ಟ್ರಾ ವರ್ಕು ಮಾಡಲೇಬೇಕಾಗುತ್ತೆ. ಇಲ್ಲ ಅಂದರೆ ಬರ್ತಕ್ಕಂತಹ ಬಡ್ತಿಯನ್ನು ತಡೆ ಹಿಡಿತಕ್ಕಂಥದ್ದು ಅಥವಾ ಬೇರೆಯವರಿಗೆ ಹೋಗ್ತಕ್ಕಂಥದ್ದು ಇದೆಲ್ಲ ಆಗುತ್ತೆ. ಸ್ವಲ್ಪ ಸಹೋದ್ಯೋಗಿಗಳ ಕಡೆಗೂ ಸಹ ಗಮನ ಇರಬೇಕು. ಹಿತಶತ್ರುಗಳ ಹಾಗೆ ಇದ್ದು ಮಿತ್ರರ ಹಾಗಿದ್ದು ನಿಮಗೆ ಮೋಸ ಮಾಡೋರು ಬೆನ್ನಿಗೆ ಚೂರಿಯನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಬಹುದು. ಎಚ್ಚರ ಇಟ್ ಇಟ್ಕೊಳ್ಳಿ. ವಿದ್ಯಾರ್ಜನೆಯಲ್ಲಿ ಹೆಚ್ಚಿನ ಗಮನ ಕೊಡಲೇಬೇಕು ಮೀನರಾಶಿಯ ಮಕ್ಕಳು ಹಾಗೂ ವಿದ್ಯಾರ್ಥಿಗಳು. ಆಯಿತು ಹೋಯಿತು ಅಂತ ಇದ್ದರೆ ಖಂಡಿತವಾಗಿ ಅಪಯಶಸ್ಸು ಕಟ್ಟಿಟ್ಟ ಬುತ್ತಿ. ನಂತರದಲ್ಲಿ ಅದು ಮುಂದಿನ ಜೀವನಕ್ಕೆ ಅದು ತುಂಬ ಪೆಟ್ಟನ್ನು ಕೊಡ್ತಕ್ಕಂಥ ವಿಚಾರಗಳು ಕಾಣ್ತಾ ಇದ್ದಾವೆ. ಏಪ್ರಿಲ್ ತಿಂಗಳಲ್ಲಿ ನೀವು ನೀವು ಆಡಿದಂತಹ ಒಂದು ಚಿಕ್ಕ ಮಾತು ಅದು ಬೃಹದಾಕಾರವಾಗಿ ಬೆಳೆದು ಬೇರೆಯವ್ರ ಮನಸ್ಸಿಗೆ ಅದು ತುಂಬ ನೋವಾಗಿ ಅಥವಾ ಅವರು ನೋವು ಮಾಡಿಕೊಂಡು ವಿನಾಕಾರಣ ನೀವು ಅಪವಾದಕ್ಕೆ ಗುರಿಯಾಗಿ ನೀವು ಜಗಳವನ್ನು, ದೊಡ್ಡದಾದಂತಹ ಜಗಳವನ್ನು ಮಾಡ್ತಕ್ಕಂತಹ ಸಂದರ್ಭಗಳು ಒದಗಿ ಬರ್ತವೆ. ಬಹಳ ಎಚ್ಚರ ಇರಬೇಕು. ಇದು ನಿಮ್ಮ ಮನೆಯಲ್ಲಿ ಮಾತ್ರ ಅಲ್ಲ, ಸಹೋದ್ಯೋಗಿಗಳ ಜೊತೆಗೂ ಅಷ್ಟೇ, ಮನೆಯಲ್ಲಿರ್ತಕ್ಕಂಥ ಸದಸ್ಯರ ಜೊತೆಗೂ ಅಷ್ಟೇ, ನೆರೆಹೊರೆಯವರಲ್ಲೂ ಅಷ್ಟೇ, ಹಾಗೂ ಸುತ್ತಮುತ್ತಲೂ ಇರ್ತಕ್ಕಂತಹವ್ರ ಜೊತೆಗೂ ಸಹ ನೀವು ಎಚ್ಚರಿಕೆಯಿಂದ ಇರಬೇಕಾದಂತಹ ಸಂದರ್ಭ. ಉದ್ಯೋಗದಲ್ಲಿ ಬಡ್ತಿಯನ್ನು ನಿರೀಕ್ಷೆ ಮಾಡ್ತೀರಿ ಅಂತಾದರೆ ಅದಕ್ಕೆ ತಕ್ಕನಾದಂತಹ ಕೆಲಸವನ್ನು ನೀವು ಮಾಡಲೇಬೇಕು. ಮೇಲಾಧಿಕಾರಿಗಳ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಬೀಳುವ ಹಾಗೆ ನೀವು ಅವರಿಗೆ ನಿಯತ್ತಿನಿಂದ ನಡ್ಕೊಳ್ಳೇಬೇಕಾಗುತ್ತೆ. ಇಲ್ಲ ಅಂತ ಹೇಳಿದರೆ ನಿಮ್ಗೆ ನಿಮ್ಗೆ ಸಿಗ್ತಕ್ಕಂತಹ ಬಡ್ತಿ ಬೇರೆಯವರಿಗೆ ಹೋಗುವಂತಹ ಸಂದರ್ಭಗಳು ಇರುತ್ತೆ. ಆರೋಗ್ಯ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು. ಹದಿಹರೆಯದ ಮಕ್ಕಳು ಮನೇಲಿದ್ದರೆ ಅವ್ರ ಚಟುವಟಿಕೆಗಳ ಕಡೆ ಹೆಚ್ಚು ಗಮನ ಇಡಬೇಕು. ಮಾದಕ ವ್ಯಸನಿಗಳಾಗ್ಬೋದು ಅವರು, ಇಲ್ಲ ಕೆಟ್ಟ ಕೆಲಸಗಳನ್ನು ಮಾಡ್ಬೋದು, ಇನ್ನೊಂದು ಮತ್ತೊಂದು ಏನಾದರೂ ಸಹ ಅಡ್ಡದಾರಿ ಇಡ್ತಕ್ಕಂಥ ಸಂದರ್ಭಗಳು ಇರ್ಬೋದು. ಆದ್ದರಿಂದ ಹದಿಹರೆಯದ ಮಕ್ಕಳ ಮೇಲೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಮನೆಯಲ್ಲಿ ಹಿರಿಯರಿದ್ದರೆ ಹಾಗೂ ಚಿಕ್ಕವರು ಯಾರಾದರೂ ಇದ್ದರೆ ಅವರ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ಳಿ. ನಿಮ್ಮ ಆರೋಗ್ಯದ ಬಗ್ಗೆಯೂ ಕಾಳಜಿಯನ್ನು ವಹಿಸ್ಕೊಳ್ಬೇಕಾದಂತಹ ಅಗತ್ಯ ಖಂಡಿತವಾಗಿಯೂ ಇದೆ. ಮೇ ತಿಂಗಳಿನಲ್ಲಿ ನಿಮಗೆ ನಿರೀಕ್ಷಿತ ವರಮಾನದಲ್ಲಿ ತುಂಬ ಕಡಿಮೆ ಆಗ್ತಕ್ಕಂತಹ ಸಂದರ್ಭಗಳು ಕಂಡು ಬರ್ತಾ ಇದೆ. ವರಮಾನ ಬರೋದೇ ಕಡಿಮೆ ಆಗುತ್ತೆ, ಜೊತೆಗೆ ಖರ್ಚು ಹೆಚ್ಚಾಗುತ್ತೆ. ಮನೆಯಲ್ಲಿ ಸಾಂಸಾರಿಕ ಸುಖನೂ ಸಹ ತೊಂದರೆ ಆಗುತ್ತೆ. ಜನ್ಮಸ್ಥ ಶನಿಯಿಂದಾಗಿ ನಿಮಗೆ ಅನೇಕ ತೊಂದರೆಗಳು ಬರ್ತಕ್ಕಂಥದ್ದು. ಸರಿಯಾದ ಪ್ರೌಢಿಮೆಯಿಂದ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ ನಿಮಗೆ ಸಾಧ್ಯತೆ ಆಗದೇ ಇರ್ಬೋದು. ತುಂಬ ಗೊಂದಲಮಯ ಪರಿಸ್ಥಿತಿ ಬುದ್ಧಿಯಲ್ಲಿ ಕಂಡುಬರುತ್ತೆ. ಈಗಿದ್ದ ಬುದ್ಧಿ ಇನ್ನೊಂದು ನಿಮಿಷದಲ್ಲಿ ಇಲ್ಲ ಅನ್ನೋ ರೀತಿಯಲ್ಲಿ ಆಡ್ತೀರಾ. ಬಹಳ ಎಚ್ಚರಿಕೆಯಿಂದ ಇರಬೇಕು. ವರಮಾನ ಹೆಚ್ಚಿಸಿರೋ ಕಡೆಗೆ ಸ್ವಲ್ಪ ಗಮನ ಇರಬೇಕು ನಿಮ್ಮದು. ಆರೋಗ್ಯನೂ ಅಷ್ಟೇ ತುಂಬ ಕೈ ಕೊಡ್ತಕ್ಕಂತಹ ಸಂದರ್ಭಗಳು. ಮನೆಯಲ್ಲಿರ್ತಕ್ಕಂಥ ಸದಸ್ಯರು, ನಿಮ್ಮದು ಚಿಕ್ಕ ಮಕ್ಕಳು, ಹಿರಿಯರು, ಇವ್ರದ್ದೆಲ್ಲದೂ ಸಹ ಆರೋಗ್ಯ ಬಹಳ ಹುಷಾರಾಗಿ ನೀವು ನೋಡ್ಕೊಳ್ತಕ್ಕಂತಹ ಸಂದರ್ಭ ಇದೆ. ಇನ್ನು ಚಿಕ್ಕ ಪುಟ್ಟ ಜಗಳಗಳು ಮನೆಯಲ್ಲಿ ಖಂಡಿತವಾಗಿಯೂ ಆಗುತ್ತೆ. ಅದನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು ಸಹ ನಿಮ್ಮ ಮೇಲೆ ಇರುತ್ತೆ. ಯಾರು ಮೀನರಾಶಿಯವರು ಇರ್ತಾರೋ, ಅದು ಸಹ ಯಜಮಾನರ ಸ್ಥಾನದಲ್ಲಿ ಯಾರಿರ್ತಾರೋ ಅಥವಾ ದಂಪತಿಗಳಲ್ಲಿ ಆಗಿರ್ತಾರೋ ಆಗಿರೋರಲ್ಲಿ ಯಾರಿರ್ತಾರೋ ಅವರೆಲ್ಲರೂ ಸಹ ಹೆಚ್ಚು ಮಾತು ಆಡದೆ, ಅಕಸ್ಮಾತ್ ಮಾತು ವಿಕೋಪಕ್ಕೆ ಹೋಗುತ್ತೆ ಅಂತ ಗೊತ್ತಾದರೆ ಅದನ್ನು ಅಲ್ಲೇ ತಡೆದು ಕಾಂಪ್ರಮೈಸ್ ಆಗ್ತಕ್ಕಂತಹ ವಿಚಾರದ ಕಡೆಗೆ ಹೋಗೋದು ತುಂಬ ಒಳ್ಳೆಯದು. ಇಲ್ಲ ಅಂತ ಹೇಳಿದರೆ ತುಂಬ ಜಗಳಗಳು ಆಗ್ತಕ್ಕಂತಹ ಸಂದರ್ಭಗಳು ಕಂಡು ಬರ್ತಾ ಇದೆ. ಜೂನ್ ತಿಂಗಳಲ್ಲಿ ಮೀನರಾಶಿಯವರಿಗೆ ಬಹಳ ಒಂಥರ ಸಂಕಷ್ಟದ ಸಮಯ. ಯಾಕೆ ಅಂತೇಳಿ ಹೇಳಿದ್ರೆ, ಯಾರೋ ಗೊತ್ತಿಲ್ಲದವರು ನಿಮ್ಮ ಜೀವನದಲ್ಲಿ ಆಟ ಆಡಲಿಕ್ಕೆ ಪ್ರವೇಶ ಆಗ್ತಾ ಇದೆ. ಇಲ್ಲಿ ನಿಮಗೆ ಗೊತ್ತೇ ಇರಲ್ಲ ವಿಚಾರಗಳು. ಅಂತಹ ಇದರಲ್ಲಿ ನಿಮ್ಮ ಜೀವದ ಜೊತೆಗೆ ಜೀವನದ ಜೊತೆಗೆ ಆಟ ಆಡ್ತಕ್ಕಂಥ ಸಂದರ್ಭಗಳು ಬರಬಹುದು. ಬಹಳ ಎಚ್ಚರಿಕೆಯಿಂದ ಗಮನಿಸ್ಕೊಂಡಿರಬೇಕು. ಮೈಯೆಲ್ಲ ಕಣ್ಣಾಗಿರೋದು ಅಂತಾರಲ್ಲ, ಆ ರೀತಿಯಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ನೀವು ಜೀವನವನ್ನು ಸಾಗಿಸ್ಬೇಕಾಗುತ್ತೆ. ಸ್ವಲ್ಪ ಕುಟುಂಬದ ಕಡೆ, ಕುಟುಂಬದ ಸದಸ್ಯರ ಕಡೆ ಎಲ್ಲರ ಬಗ್ಗೆಯೂ ಸಹ ಗಮನ ಇಡ್ತಕ್ಕಂಥದ್ದು ತುಂಬ ಅಗತ್ಯ ಇದೆ. ದುಂದು ವೆಚ್ಚ ಮಾಡೋಕ್ಕೆ ಹೋಗ್ತೀರಾ, ಬೇಕಾದಷ್ಟು ದುಡ್ಡಿದೆಯಲ್ಲ ಮಾಡೋಣ ಅಂತ, ಖಂಡಿತವಾಗಿಯೂ ಆ ಬೇಕಾದಷ್ಟು ದುಡ್ಡು ನಿಮಗೆ ಸರಿಯಾಗಿ ಕೈ ಕೊಡ್ತಕ್ಕಂಥ ಸಮಯ ಬರುತ್ತೆ. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಖರ್ಚು ಮಾಡಿ ಉಳಿದಿದ್ದನ್ನು ಆಪತ್ ಧನವಾಗಿ ಇಡೋದು ತುಂಬ ಒಳ್ಳೆ ಒಳ್ಳೆಯದು. ಧಾರ್ಮಿಕ ಕಾರ್ಯಗಳಲ್ಲಿ ಹೆಚ್ಚು ಹೆಚ್ಚು ತೊಡಗಿಸ್ಕೊಳ್ತೀರಾ, ದೇವತಾ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತೀರಾ, ದೇವಸ್ಥಾನಗಳಿಗೆ ಭೇಟಿ ಕೊಡ್ತಕ್ಕಂತಹ ಸಂದರ್ಭಗಳು ಬರುತ್ತೆ. ನೀವು ಎಲ್ಲಾದರೂ ಯಾತ್ರೆಯನ್ನು ಮಾಡಬೇಕು, ಹೊರದೇಶಗಳಿಗೆ ಯಾತ್ರೆ ಮಾಡಬೇಕು ಅನ್ನೋದಾದರೆ ಈಗ ಪ್ಲ್ಯಾನ್ ಮಾಡ್ಕೊಳ್ಬೋದು. ಆದರೆ ಈ ತಿಂಗಳಿನಲ್ಲಿ ಹೋಗಲಿಕ್ಕೆ ಸರಿಯಾದಂತಹ ಸಂದರ್ಭ ಅಲ್ಲ. ಪ್ಲ್ಯಾನ್ ಮಾಡಿಕೊಂಡು ಹಣಕಾಸು ಜೋಡಣೆ, ಏನೇನು ಟೆಕ್ನಿಕಲ್ ಇದಿದೆಯೋ ಅವನ್ನೆಲ್ಲವೂ ಸಹ ಟೆಕ್ನಿಕಲಾಗಿ ಏನೇನು ತಯಾರಿ ಮಾಡಬೇಕೋ ಅವೆಲ್ಲ ತಯಾರಿ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ನೀವು ಹೋಗಲಿಕ್ಕೆ ತುಂಬ ಅನುಕೂಲಕರವಾದಂತಹ ಸಮಯ ಬರಬಹುದು. ಈ ತಿಂಗಳಲ್ಲಿ ಹೆಚ್ಚಿನ ಗೌರವ, ನಿಮಗೆ ಸ್ಥಾನ ಮಾನ ಎಲ್ಲ ಸಿಗುತ್ತೆ. ಆದರೆ ಅದಕ್ಕೆ ನೀವು ತುಂಬ ಪ್ರಯತ್ನವನ್ನು ಪಡಲೇಬೇಕಾಗುತ್ತೆ. ಜನ ಕಾಯ್ತಾ ಇರ್ತಾರೆ, ಎಷ್ಟು ಹೊತ್ತಿಗೆ ಇವರನ್ನು ಕಾಲೆಳೆದ ನೆಲಕ್ಕೆ ಕೆಡವಿ ಬಿಡಲಿ, ಎಷ್ಟು ಹೊತ್ತಿಗೆ ಇವರ ಚಾರಿತ್ರ್ಯವಧೆಯನ್ನು ಮಾಡಲಿ ಅಂತಕ್ಕಂತಹ ಸಂದರ್ಭಗಳು ಅಂಥ ಜನರು ಕಾಯ್ತಾ ಇರ್ತಕ್ಕಂಥ ಹಿತಶತ್ರುಗಳು ಇರ್ತಾರೆ. ಎಚ್ಚರ ಇರಲಿ, ಇದು ನಿಮಗೆ ಗೊತ್ತೇ ಆಗೋದಿಲ್ಲ. ನೆಲಕ್ಕೆ ಬಿದ್ದು ಅವ್ರು ತುಳಿದ ಮೇಲೇ ಗೊತ್ತಾಗೋದು. ಅಷ್ಟೊತ್ತಿಗಾಗಲೇ ಸಾಕಷ್ಟು ನಷ್ಟ ಅನುಭವಿಸಿರ್ತೀರ, ಎಚ್ಚೆತ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗಬಹುದು. ಆದ್ದರಿಂದ ಇಂತಹ ಸಂದರ್ಭಗಳನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡಲೇಬೇಕು ನೀವು. ತಾಳ್ಮೆ ಮತ್ತು ಸಹನೆ ಸಹನೆ ಈ ಈ ಸಂದರ್ಭದಲ್ಲಿ ಇದ್ದು ಇಟ್ಕೊಳ್ತಕ್ಕಂಥದ್ದು ತುಂಬ ಅವಶ್ಯಕತೆ ಇದೆ. ಎಲ್ಲೋ ನೀವು ಎಡವಿದ್ರಿ, ದುಡುಕಿನಿಂದ ಏನೋ ಮಾತಾಡಿದ್ರಿ, ತಾಳ್ಮೆ ಬಿಟ್ಟು ಮಾತಾಡಿದ್ರಿ ಅಂದರೆ ನಿಜವಾಗೂ ನಿಮ್ಮ ಕಾಲಿನ ಮೇಲೆ ಕಲ್ಲು ಹೊತ್ತಾಕೊಂಡಾಗೆ ಆಗುತ್ತೆ. ಈ ಆಗಸ್ಟ್ ತಿಂಗಳು ನಿಜವಾಗೂ ಮೀನರಾಶಿಯವರಿಗೆ ಚೆನ್ನಾಗಿಲ್ಲ. ಆಗಸ್ಟ್ ತಿಂಗಳು ಬಂತು ಅಂತ ಆದರೆ ನಿಮಗೆ ಖಂಡಿತವಾಗಿಯೂ ಜಗಳದ ತಿಂಗಳಾಗ್ಬಿಡುತ್ತೆ ಇದು. ಬಂಧು ಬಾಂಧವರಲ್ಲಿ ಯಾವುದೋ ಒಂದು ಸಣ್ಣ ಪುಟ್ಟ ಕಾರಣಕ್ಕೆ ಅದೊಂದು ದೊಡ್ಡ ಆಕೃತಿಯಾಗಿ ಬಂದು ನಿಮ್ಮ ಮೇಲೆ ದಾಳಿ ಮಾಡ್ತಕ್ಕಂಥದ್ದು ಖಂಡಿತವಾಗಿಯೂ ಇದೆ. ಎಚ್ಚರ ಇರಲಿ. ಯಾವ ಮಾತನ್ನಾದರೂ ಅಳೆದು ಸುರಿದು ಮಾತಾಡೋದ್ರ ಬಗ್ಗೆ ನೀವು ಗಮನ ಹರಿಸಲೇಬೇಕು. ಕಾಯ್ತಾ ಇರ್ತಾರೆ ಬಂಧು ಮಿತ್ರರು, ನಿಮಗೆ ಎಲ್ಲಿ ಸಿಗ್ತಾರೆ ಇವರು, ಬೈಯೋಣ ಮಾಡೋಣ, ಇವ್ರ ಮರ್ಯಾದೆ ಕಳೆಯೋಣ ಅಂತ. ಬಹಳ ಎಚ್ಚರಿಕೆಯಿಂದ ಇರಬೇಕು. ನಗೋರ್ ಮುಂದೆ ಎಡವಿ ಬಿದ್ದರು ಅನ್ನುವಂಥ ಗಾದೆ ಇದೆಯಲ್ಲ, ಹಾಗೆ ಆಗಬಾರ್ದು. ಹಾಗೆಯೇ ನೀವು ಆರೋಗ್ಯವನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು. ಆಗಸ್ಟ್ ತಿಂಗಳಲ್ಲಿ ಹೆಚ್ಚು ನಿಮಗೆ ರೋಗಗಳು ಬಂದು ಸೇರ್ತಕ್ಕಂಥದ್ದು ಅಥವಾ ರೋಗಗಳು ಉಂಟಾಗ್ತಕ್ಕಂಥದ್ದು, ಕಾಯಿಲೆ ಬೀಳುವಂತಹ ಸಂದರ್ಭಗಳು ಬರುತ್ತೆ. ಹೊಸ ಸ್ಥಳಗಳಿಗೆ ನೀವು ಹೋಗಬೇಕು ಅಂತ ಹಿಂದಿನ ತಿಂಗಳೇನಾದ್ರು ಪ್ಲ್ಯಾನ್ ಮಾಡಿದರೆ ಈ ತಿಂಗಳಲ್ಲಿ ಹೋಗಿ ಬನ್ನಿ. ಸ್ವಲ್ಪ ಎಚ್ಚರ ಇರಬೇಕು ಪ್ರಯಾಣದಲ್ಲಿ. ಮಳೆ ಇತ್ಯಾದಿಗಳನ್ನು, ಪ್ರಕೃತಿ ವಿಕೋಪಗಳು ಹೇಗಿದೆ ಅನ್ನೋದನ್ನು ಸ್ವಲ್ಪ ಗಮನಿಸಿಕೊಂಡು ಮನೆಯಿಂದ ಹೊರಡೋದು ತುಂಬ ಒಳ್ಳೆಯದು.
ಈ ತಿಂಗಳಲ್ಲಿ ನಿಮಗೆ ಕೆಟ್ಟ ಫಲಗಳೇನೂ ಇಲ್ಲ, ಹೆಚ್ಚಿನ ಫಲಗಳು ಶುಭವನ್ನೇ ತರ್ತಾ ಇದ್ದಾವೆ. ಆದರೆ ನೀ ಅದು ಇರೋದು ನಿಮ್ಮ ಬುದ್ಧಿಯ ಮೇಲೆ. ನೀವು ಎಚ್ಚರ ತಪ್ಪಿದ್ರಿ ಅಂತೇಳಿ ಹೇಳಿದರೆ ಒಳ್ಳೆಯದಾಗೋ ಸಮಯದಲ್ಲಿ ಅಥವಾ ಒಳ್ಳೆಯದಾಗತಕ್ಕಂತಹ ಜಾಗದಲ್ಲಿ ಕೆಟ್ಟದ್ದೇ ಆಗಬಹುದು. ಎಚ್ಚರ ಇರಬೇಕು. ನಿಮ್ಮ ಜಾಣ್ಮೆಯಿಂದ ಇದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗುವಂತಹ ಅವಶ್ಯಕತೆ ಇದೆ. ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಗುರುಬಲನೇ ಇಲ್ಲ. ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಖಂಡಿತವಾಗಿ ಗುರು ನಿಮಗೆ ಸಹಾಯ ಮಾಡೋದೇ ಇಲ್ಲ. ನಿಮಗೆ ಬುದ್ಧಿ ಭ್ರಮಣೆ ಆಗಿದೆಯೋ ಏನೋ ಅನ್ನುವ ರೀತಿಯಲ್ಲಿ ನಿಮಗೆ ಬುದ್ಧಿಯ ಮೇಲೆ ಹಿಡಿತವನ್ನು ಕಳ್ಕೊಳ್ತೀರಾ ನೀವು. ಬಹಳ ಎಚ್ಚರ ಇರಬೇಕು. ಈ ತಿಂಗಳು ಮಾತ್ರ ತುಂಬಾ ಎಚ್ಚರದಲ್ಲಿ ನೀವು ಕಾಲ ಕಳಿಬೇಕಾಗುತ್ತೆ. ಏನು ಕೆಲಸ ಮಾಡೋಕ್ಕೆ ಹೋದ್ರೂ ಸಹ ಅದು ನಾಶ ಆಗುತ್ತೆ. ಎಲ್ಲೆಲ್ಲೂ ಹೋದ್ರೂ ಸಹ ನಿಮಗೆ ಬರೀ ನಷ್ಟನೇ ಕಂಡು ಬರುತ್ತೆ. ಇದು ಗುರುವಿನ ಪ್ರಭಾವ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪರಿಶ್ರಮ ಮಾಡಿದರೆ ಮಾತ್ರ ಫಲ ಸಿಗುತ್ತೆ, ಇಲ್ಲದಿದ್ದರೆ ಸ್ವಲ್ಪ ಕಷ್ಟ ಪರಿಸ್ಥಿತಿ ಎದುರಿಸಬೇಕು. ಆರ್ಥಿಕ ಪರಿಸ್ಥಿತಿನೂ ಅಷ್ಟೇ, ನೀವು ನಿರೀಕ್ಷೆ ಮಾಡಿದಷ್ಟು ಲಾಭ ಬರಲ್ಲ, ಖರ್ಚು ವೆಚ್ಚಗಳು ಹೆಚ್ಚಾಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಆರೋಗ್ಯದ ಕಡೆಗೆ ತುಂಬ ಗಮನ ಇರಬೇಕು. ಮನೆಯಲ್ಲಿರ್ತಕ್ಕಂಥ ಇತರ ಸದಸ್ಯರ ಕಡೆಗೆ ಸ್ವಲ್ಪ ಕಣ್ಣನ್ನು ಇಟ್ಕೊಂಡೇ ಇರಬೇಕು. ಅವರು ಶತ್ರುಗಳ ಜೊತೆಗೆ ಶಾಮೀಲಾಗಿ ನಿಮ್ಮ ವಿರುದ್ಧನೇ ಪಿತೂರಿ ಮಾಡ್ತಕ್ಕಂಥ ಸಂದರ್ಭಗಳು ಬರಬಹುದು. ಬಹಳ ಎಚ್ಚರಿಕೆಯಿಂದ ಮೀನರಾಶಿಯವರು ಸೆಪ್ಟೆಂಬರ್ ತಿಂಗಳನ್ನು ಕಳಿಬೇಕಾಗುತ್ತೆ. ಅಕ್ಟೋಬರ್ ತಿಂಗಳಲ್ಲಿ ಮತ್ತೆ ಪುನಃ ಇದೇ ರಿಪೀಟು. ವಿಚಿತ್ರವಾದಂತಹ ಖರ್ಚನ್ನು ಮಾಡ್ತೀರಾ. ಹೇಗೆ ಖರ್ಚು ಮಾಡ್ತೀರಿ ಅಂತಲೇ ಗೊತ್ತಾಗಲ್ಲ. ಅಷ್ಟು ಲೆಕ್ಕ ಗಿಕ್ಕ ಏನೂ ಇಲ್ಲದೆ ಬೇಕು ಬೇಕಾದಂಗೆ ಕಷ್ಟಪಟ್ಟು ದುಡಿದಿದ್ದಂತಹ ಹಣ ಎಲ್ಲದನ್ನು ಸಹ ಖರ್ಚು ಮಾಡಿಬಿಡ್ತೀರ. ಬಹಳ ಎಚ್ಚರಿಕೆ ಇರಬೇಕು. ಕುಟುಂಬದಲ್ಲಿ ಏನಾದರೂ ಶುಭ ಕಾರ್ಯಗಳು ಎದ್ದುಬಿಡ್ತು ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ನಮಗೆ ಹೆಚ್ಚು ಹಣಕಾಸು ಬೇಕು ಅಂದಾಗ ನಿಮಗೆ ಸಮಯದಲ್ಲಿ ಹಣ ಒದಗದೇ ಇರಬಹುದು. ಎಚ್ಚರ ಇರಬೇಕು, ಖಂಡಿತವಾಗಿಯೂ ಎಚ್ಚರ ಇರಬೇಕು. ಅನ್ನದಾನ ಮಾಡ್ತೀರಾ, ಅದು ತುಂಬ ಒಳ್ಳೆಯದು. ಬಡ ಬಗ್ಗರಿಗೆ ಅನ್ನದಾನ ಮಾಡಿ, ದೀನದಲಿತರಿಗೆ ಅನ್ನದಾನ ಮಾಡಿ. ನೀವು ವೃತ್ತಿರಂಗದಲ್ಲಿ ಅಥವಾ ಉದ್ಯೋಗದಲ್ಲಿ ಹೆಚ್ಚಿನ ಕೆಲಸವನ್ನು ಮಾಡ್ತೀರಾ, ಕಷ್ಟಪಟ್ಟು ಉದ್ಯೋಗದಲ್ಲಿ ಬಡ್ತಿ ಇತ್ಯಾದಿಗಳನ್ನು ತಗೊಳ್ತೀರಾ. ನಿಮ್ಮದು ಹಣದಲ್ಲಿ ಬರ್ತಕ್ಕಂಥ ಸಂಬಳದಲ್ಲಿ ಹೆಚ್ಚಾಗುತ್ತೆ. ತಗೋ, ಈಗ ಆದ ತಕ್ಷಣವೇ ಅಸೂಯೆ ಪ್ರಾರಂಭ ಆಯಿತು. ಸಹೋದ್ಯೋಗಿಗಳಲ್ಲಿ ನೀವು ಮಾಡಿದ್ದೇ ತಪ್ಪನ್ನು ಹುಡ್ಕೋಕ್ಕೆ ಶುರು ಮಾಡಿದರು, ನಿಮ್ಮ ಕಾಲೆಳೆಯೋಕ್ಕೆ ಶುರು ಮಾಡಿದರು. ಎಚ್ಚರ ಇರಬೇಕು. ಅದು ಸಣ್ಣ ಮಟ್ಟದಲ್ಲಾದರೆ ಪರವಾಗಿಲ್ಲ, ತುಂಬ ದೊಡ್ಡ ಮಟ್ಟದಲ್ಲೇ ಆಗೋದ್ರಿಂದ ನೀವು ಎಚ್ಚರ ಇರಲೇಬೇಕಾಗುತ್ತೆ. ಮೊದಲೇ ಹೇಳಿದ ಹಾಗೆ ರಾಶಿಯಲ್ಲಿಯೇ ಜನ್ಮಶನಿ ಇರೋದ್ರಿಂದ ನಿಮಗೆ ನಿಜವಾಗೂ ಮನಸ್ಸಿಗೆ ಕ್ಲೇಶ ಹೆಚ್ಚಾಗುತ್ತೆ, ವ್ಯಾಕುಲತೆ ಹೆಚ್ಚಾಗುತ್ತೆ. ಚಿಕ್ಕ ಚಿಕ್ಕ ವಿಚಾರದಲ್ಲಿ ಮನಸ್ಸು ತುಂಬ ನೋಯಿಸ್ಕೊಳ್ತೀರಾ, ಅದನ್ನೇ ಇಟ್ಕೊಂಡು ಕೊರಗ್ತೀರಾ. ಈ ರೀತಿಯಲ್ಲೆಲ್ಲ ಆಗುತ್ತೆ. ಸ್ವಲ್ಪ ಎಚ್ಚರ ಇರಲೇಬೇಕು ನೀವು, ಆಯಿತಾ? ಅನಾರೋಗ್ಯದ ಭಯ ಕಾಡುತ್ತೆ ನಿಮಗೆ. ಹುಷಾರಿಲ್ಲ ಅಂತ ಎಲ್ಲಿ ಹುಷಾರಿಲ್ಲ ಆಗ್ಬಿಡುತ್ತೋ, ಅದಾಗುತ್ತೋ ಇದಾಗುತ್ತೋ, ಸಣ್ಣ ಪುಟ್ಟ ನೋವು ಸದಾ ಕಾಲ ಕಾಡ್ತಾ ಇರುತ್ತೆ. ಅದನ್ನು ಬಿಟ್ಟು ದೊಡ್ಡದಾಗಿ ಬೆಳೆಯುತ್ತೆ. ಈ ರೀತಿಯಲ್ಲಿ ಸದಾಕಾಲ ಅದ್ರ ಬಗ್ಗೆ ಅದ್ರ ಬಗ್ಗೆನೇ ಚಿಂತೆ ಮಾಡ್ತಕ್ಕಂಥ ವಿಚಾರಗಳು ಇರ್ತವೆ. ವಿದ್ಯಾರ್ಥಿಗಳಾದವರು ಸ್ವಲ್ಪ ಹೆಚ್ಚಿನ ಶ್ರಮವಹಿಸಿ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲ ಅಂತೇಳಿ ಹೇಳಿದರೆ ಸ್ವಲ್ಪ ಸಾಧನೆಯಲ್ಲಿ ಕಡಿಮೆ ಆಗಿ ಮುಂದೆ ಬರ್ತಕ್ಕಂಥ ಅವಕಾಶಗಳು, ವಿದೇಶಕ್ಕೆ ಹೋಗಿ ಓದೋದಾಗಲಿ ಅಥವಾ ಸ್ಕಾಲರ್ಶಿಪ್ನಲ್ಲಿ ಓದೋದಾಗಲಿ, ಈ ರೀತಿಯಲ್ಲಿ ಅತಿ ಉತ್ತಮವಾದಂತಹ ವಿಚಾರಗಳಿರ್ತಾವಲ್ಲ, ಅವೆಲ್ಲ ಸ್ವಲ್ಪ ಲ್ಯಾಪ್ಸ್ ಆಗ್ತಕ್ಕಂಥ ಸಂದರ್ಭಗಳಿರ್ತವೆ. ಹಣಕಾಸಿನ ಮುಗ್ಗಟ್ಟು ಇರುತ್ತೆ ನಿಮಗೆ ಈ ತಿಂಗಳಲ್ಲಿ. ಡಿಸೆಂಬರ್ ತಿಂಗಳಲ್ಲಿಯೂ ಸಹ ನಿಮಗೆ ಹಣದ ಖರ್ಚು ಹಾಗೆ ಮುಂದುವರಿಯುತ್ತೆ. ಬರ್ತಾ ಬರ್ತಾ ಅದು ನಿಮಗೆ ಬೇಕಾದಂಥ ಕೆಲಸಗಳಿಗೆ ಹಣ ಸಿಗದೇ ಇರ್ತಕ್ಕಂಥದ್ದು, ಹಣದ ಮುಗ್ಗಟ್ಟು ಅಂತಲ್ಲ, ಹಣದ ಮುಗ್ಗಟ್ಟು ಖಂಡಿತವಾಗಿಯೂ ಬರುತ್ತೆ. ಬಹಳ ಎಚ್ಚರ ಇರಬೇಕು. ಇದರಿಂದ ನೀವು ನಾಳೆ ತೊಂದರೆಗಳಿಗೆ ಈಡಾಗುವಂಥ ಸಂದರ್ಭಗಳು ಬರುತ್ತೆ. ಇಂಥ ಸಂದರ್ಭದಲ್ಲಿ ತುಂಬ ತಾಳ್ಮೆ ಬೇಕು, ಸಮಾಧಾನ ಬೇಕು. ಮನಸ್ಸಿನ ಮೇಲೆ ಹಾಗೂ ದೇಹದ ಮೇಲೆ ಎಲ್ಲ ಹಿಡಿತ ಇಟ್ಕೊಂಡಿರಬೇಕು. ಏನೇನೋ ಅನಿಸುತ್ತೋ ಅದನ್ನೆಲ್ಲ ಮಾಡ್ತಾ ಹೋಗಬಾರ್ದು. ಕೋಪ ಅಂತೂ ಖಂಡಿತ ಯಾರ ಮೇಲೂ ಮಾಡಬಾರ್ದು. ಎಷ್ಟೇ ಕೋಪ ಬಂದರೂ ಅದನ್ನು ನುಂಗಿಕೊಂಡು ಆರಾಮಾಗಿ ಅದನ್ನು ನಡ್ಕೊಂಡು ಏನೂ ಆಗಿಲ್ಲವೇನೋ ಅನ್ನೋ ರೀತಿಯಲ್ಲಿದ್ದರೆ ತುಂಬ ಒಳ್ಳೆಯದು. ಹಣಕಾಸಿನ ಸುಧಾರಣೆಗೆ ಏನಾದರೂ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕು ಅಂತಿದ್ರೆ ಹೆಚ್ಚು ಹಣಕಾಸನ್ನು ತೊಡಗಿಸ್ಕೊಳ್ಳದೆ ಕಡಿಮೆ ಹಣವನ್ನು ತೊಡಗಿಸ್ಕೊಂಡು ಸುಧಾರಣೆ ಮಾಡ್ಕೊಳ್ಳೋದು ಕಡೆ ಅಥವಾ ಅರ್ನಿಂಗ್ಸ್ ಮಾಡೋ ಕಡೆ ಗಮನವನ್ನು ಕೊಡ್ಬೋದು ನೀವು. ಸಾಂಸಾರಿಕ ಸುಖ ಸಾಧಾರಣವಾಗಿ ಇರುತ್ತೆ ನಿಮಗೆ. ಮನೆಯಲ್ಲಿ ಸಣ್ಣ ಪುಟ್ಟ ಮಾತಿಗೂ ಸಹ ಕಲಹ ಆಗುವಂತಹ ಸಂದರ್ಭಗಳು ಬರುತ್ತೆ. ಎಚ್ಚರ ಇರಬೇಕು. ಎಲ್ಲದರ ಕಡೆಗೂ ಸ್ವಲ್ಪ ಗಮನ ಕೊಟ್ಟು ಎಲ್ಲದರ ಕಡೆಗೂ ಸಹ ಸಮಾಧಾನ ಚಿತ್ತದಿಂದ ನೀವು ಕೆಲಸ ಕಾರ್ಯಗಳನ್ನು ಮಾಡಿದರೆ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಉತ್ತಮ ವರ್ಷವಾಗಿ ಪರಿಗಣನೆಗೆ ಪರಿಗಣಿಸಬಹುದು ಸ್ನೇಹಿತರೆ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿ. ನಮಸ್ಕಾರ.